ಊಟಕ್ಕೇನೂ ಇಲ್ಲ, ಏನ್ ಮಾಡುದು ಅಂತ ಯೋಚನೆ ಮಾಡ್ಬೇಕಾದ್ರೆ ಈ ರೀತಿಯಾದಂತ ತಿಳಿ ಸಾರನ್ನ ಮಾಡಿ ಒಂದೊತ್ತು ಜಾಸ್ತಿನೇ ಹೋಗುತ್ತೆ. ಈ ಟೊಮೆಟೊ ತಿಳಿ ಸಾರನ್ನ ಮಾಡೋದಕ್ಕೆ ನಾನು ಇಲ್ಲಿ 3 ಟೊಮೆಟೊ ಹಣ್ಣನ್ನ ತಗೊಂಡು ಚೆನ್ನಾಗಿ ತುರ್ಕೊಬೇಕಾಗತ್ತೆ. ತುರ್ದ್ಬಿಟ್ಟು ಅದ್ರ ಸಿಪ್ಪೆನ ಸಪರೇಟ್ ಆಗಿ ಎತ್ತಿಟ್ಕೊಬೇಕಾಗತ್ತೆ. ಸಿಪ್ಪೆ ಬೇಕಾದ್ರೆ ಅದನ್ನ ಬೇರೆ ನೀರಿನಲ್ಲಿ ಹಾಕೊಂಡು ಅದ್ರ ನೀರ್ನ ಯೂಸ್ ಮಾಡ್ಕೊಬಹುದು, ಇಲ್ಲ ಅಂತಾದ್ರೆ ಅದನ್ನ ಬೀಸಾಕ್ಲೂಬಹುದು. ಈಗ 3 ಟೊಮೆಟೊ ಹಣ್ಣನ್ನ ತುರಿದ್ರ ಮೇಲೆ ಇಷ್ಟ ಆಗಿದೆ ಅದ್ರ ಪ್ಯೂರಿ. ಇವಾಗ ಇದಕ್ಕೆ 1 ಸ್ಪೂನ್ ಆಗುವಷ್ಟು ಬೆಲ್ಲ, ಸಣ್ಣ ತುಂಡಾಗುವಷ್ಟು ಇಂಗನ್ ಹಾಕೊಳ್ತಾ ಇದೀನಿ. ಪುಡಿ ಹಿಂಗಿದ್ರೆ ಅದನ್ನ ಕೂಡ ಬಳಸ್ಕೊಬಹುದು. 1/4 ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ, ಖಾರಕ್ಕೆ ಬೇಕಾದಷ್ಟು ಮೆಣಸಿನ ಪೌಡರ್ನ ಹಾಕೊಳ್ಳಿ. ನಾನು ಇಲ್ಲಿ 2 ಸ್ಪೂನ್ ಆಗುವಷ್ಟು ಖಾರದ ಪುಡಿನ ಹಾಕೊಂಡಿದ್ದೀನಿ. 1 ಸ್ಪೂನ್ ಆಗುವಷ್ಟು rasam ಪೌಡರ್ನ ಹಾಕೊಂಡಿದ್ದೀನಿ. rasam ಪೌಡರ್ ಇಲ್ಲ ಅಂತ ಆದ್ರೆ ನೀವು ಸಾಂಬಾರ್ ಪೌಡರ್ನ ಕೂಡ ಯೂಸ್ ಮಾಡ್ಕೊಬಹುದು. ಯಾವುದೇ ರೀತಿಯಾದಂತ rasam ಪೌಡರ್ ಅಥವಾ ಸಾಂಬಾರ್ ಪೌಡರ್ನ ಬಳಸ್ಕೊಬಹುದು. ಒಂದ್ ಮುಷ್ಟಿ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನ ಕೂಡ ಸೇರ್ಕೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಉಪ್ಪು ಸೇರ್ಸೋದು ಮರ್ತೋಗಿತ್ತು, ಉಪ್ಪನ್ನು ಕೂಡ ಇದ್ರ ಜೊತೆಗೆ ಆಡ್ ಮಾಡ್ಕೊಂಡು ಮತ್ತೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನ. ಈಗ ಇದನ್ನ ಸೈಡ್ ಅಲ್ಲಿ ಇಟ್ಕೊಂಡ್ಬಿಟ್ಟು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಗ್ಯಾಸ್ ಮೇಲೆ ಒಂದು ಬಾಂಡೆನ ಬಿಸಿಗೆ ಇಟ್ಕೊಂಡ್ಬಿಟ್ಟು ಸ್ವಲ್ಪ ಎಣ್ಣೆನ ಹಾಕೊಳ್ತಾ ಇದೀನಿ. ಎಣ್ಣೆ ಕಾದ್ಮೇಲೆ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪನ್ನ ಹಾಕೊಂಡು ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೊಬೇಕು. ಬೆಳ್ಳುಳ್ಳಿ ಕಲರ್ ಚೇಂಜ್ ಆಗ್ತಾ ಬರ್ತಾ ಇದೆ ಅನ್ನೋ ಟೈಮ್ನಲ್ಲಿ ನಾವು ಮಾಡಿಟ್ಕೊಂಡಿರುವಂತ ಪೇಸ್ಟ್ ಇತ್ತಲ್ಲ, ಆ ಪೇಸ್ಟ್ ನ ಇದ್ರ ಜೊತೆಗೆ ಹಾಕೊಂಡು 30 ಸೆಕೆಂಡು ಲೋ ಫ್ಲೇಮ್ ನಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈಗ ತಿಳಿಸಾರಿಗೆ ಬೇಕಾದಷ್ಟು ನೀರನ್ನ ಸೇರಿಸ್ಕೊಳ್ಳೋಣ. ಅಡಿಕೆ ಗಾತ್ರದ ಹುಳಿನ ತಗೊಂಡು ನೀರನ್ನ ಮಾಡಿಟ್ಕೊಂಡಿದ್ದೆ, ಅದ್ರನ್ನ ನೀರನ್ನ ಕೂಡ ಸೇರಿಸ್ಕೊಳ್ತಾ ಇದೀನಿ. ಈಗ ಟೊಮೆಟೊ ಸಾರು ಕುದಿ ಬರೋವರೆಗೂ ಕುದಿಸ್ಕೊಳ್ಳೋಣ. ನಮ್ ಟೊಮೆಟೊ ಸಾರು ಅನ್ನೋದು ರೆಡಿ ಆಯ್ತು. ಬಿಸಿ ಬಿಸಿ ಅನ್ನೋ ಜೊತೆಗೆ ಸರ್ವ್ ಮಾಡ್ಕೊಳ್ತಾ ಇದ್ರೆ ಆಹಾ ಹಾ ಎಂತ ರುಚಿ ಅಂತ ಹೇಳ್ತೀರಾ. ಮತ್ತೆ ಯಾಕ್ ತಡ ಮಾಡ್ತಾ ಇದೀರಾ? ಈಗ್ಲೇ ಹೋಗಿ ಟೊಮೆಟೊ ತಿಳಿ ಸಾರನ್ನ ರೆಡಿ ಮಾಡ್ಕೊಳ್ಳಿ, ಊಟ ಮಾಡ್ಕೊಳ್ಳಿ. ಬಾಯ್ ಬಾಯ್.